ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಆಶಾಪಾಶ ವಿನಿರ್ಮುಕ್ತಃ ಆದಿಮಧ್ಯಾಂತ ನಿರ್ಮಲಾಃ ಅನಾದಿ ವಸತೇಹ ನಿತ್ಯಂ ಆಕಾರಸ್ತಸ್ಯ ಲಕ್ಷಣಂ ವಾಸನಾವರ್ಜಿತಂತೆಯ ನಿರೂಪಂಚ ನಿರಾಮಯಂ ವರ್ತಮಾನೋ ನಿವರ್ತನೆ ವಕ್ತಾರಸ್ತಸ್ಯ ಲಕ್ಷಣಂ ಧೂಳಿ ದೂಸರ ಗಾತ್ರಾಣಿ ಗತಚಿಂತಾ ನಿರಾಮಯಂ ಧ್ಯಾನಧರನ ನಿರ್ಮುಕ್ತ ದೂಕಾರಸ್ತಸ್ಯ ಲಕ್ಷಣಂ ತತ್ವವೇತ್ತ ವಿಚಿತ್ತಾನಿ ಚಿತ್ರಚೇಷ್ಟಾ ವಿವರ್ಜಿತಾಃ ತಮೋಹಂಕಾರ ನಿರ್ಮುಕ್ತೋ ತಕಾರಸ್ತಸ್ಯ ಲಕ್ಷಣಂ ಅಂಥೇಳಿ ಅವಧೂತ ಸ್ಥಿತಿ ಹೆಂಗಿರ್ತೈತಿ ಅಂಥೇಳಿ ವಿಶೇಷವಾಗಿ ಇಲ್ಲಿ ಹೇಳ್ತಾರೆ. ಅವಧೂತರು ಎಲ್ಲ ವಾಸನೆಗಳನ್ನು ಅಳೆದಿರ್ತಾರೆ. ಒಂದು ಸಣ್ಣ ಧೂಳಿನ ಕಣ, ಕಣ್ಣಿಗೆ ಕಾಣಿಸ್ಲಾರ್ದಷ್ಟು ಸಣ್ಣ ಧೂಳಿನ ಕಣ, ಒಂದು ದೊಡ್ಡ ಬೆಟ್ಟ, ಅದರಲ್ಲಿ ಅವರು ಯಾವ ಭೇದ ಭಾವವನ್ನು ಮಾಡೋದಿಲ್ಲ ಒಂದನೇದ್ದು. ಮತ್ತು ಅವ್ರಿಗೆ ಮನಸ್ಸು ಬಂತಪ್ಪ ಅಂದ್ರೆ ಆ ಗುಡ್ಡದಷ್ಟು ದೊಡ್ಡವರು ಆಕ್ಕಾರ, ಕಣ್ಣಿಗೆ ಕಾಣಿಸ್ದಷ್ಟು ಸಣ್ಣವರು ಆಗತಾರ. ಅಂತರಿಕ್ಷದೊಳಗೆ ತೇಲಾಡ್ತಾರ. ವಿಚಿತ್ರವಾದಂಥ ಚೇಷ್ಟೆಗಳನ್ನು ಅವರು ಮಾಡ್ಕೋತ ಇರ್ತಾರಂಥೇಳಿ ವಿಶೇಷವಾಗಿ ಹೇಳ್ತಾರೆ. ಅವರು ದೇವದೂತರಾಗಿನ ಭೂಮಿಗೆ ಬಂದುಬಿಟ್ಟಿರ್ತಾರೆ. ಅದಕ್ಕೆ ಅವರನ್ನು ಅವಧೂತರು ಅಂಥೇಳಿ ಕರೆದಿರ್ತಾರೆ. ಅಂಥ ಅವಧೂತ ಒಂದು ಶ್ರೇಣಿಯೊಳಗೆ ಆಂಧ್ರ ಪ್ರದೇಶದ ಆದೋನಿ, ಆ ಆದೋನಿಯ ಮಹಾಯೋಗಿನಿ ಲಕ್ಷ್ಮಮ್ಮ ಅವಳು ಸಹಿತ ಅಗ್ರಗಣ್ಯಳು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಭಾರತ ದೇಶ ಋಷಿಗಳಿಗೆ, ಮುನಿಗಳಿಗೆ, ಯೋಗಿಗಳಿಗೆ, ಭಕ್ತರಿಗೆ ಮತ್ತು ಅವಧೂತರಿಗೆ ಒಂದು ನಿಲಯವಾಗಿ ನಿಂತೈತಿ.
ಮತ್ತು ಈ ಭಾರತ ಎಷ್ಟೊಂದು ಪವಿತ್ರತೆಯಿಂದ ಕೂಡ್ಯದ ಅಂತ. ಆಂಧ್ರ ಪ್ರದೇಶ ಕರ್ನೂಲ್ ಜಿಲ್ಲಾ ಆಧೋನಿ ಮಂಡಲದೊಳಗೆ ಬರುವಂತಹ ಮುಸಾನಹಳ್ಳಿ ಅನ್ನುವಂಥ ಒಂದು ಚಿಕ್ಕ ಗ್ರಾಮ. ಆ ಹಳ್ಳಿಯ ಹರಿಜನ ಕುಲದಲ್ಲಿ ಮಂಗಮ್ಮ ಮತ್ತು ಬಂಡೆಪ್ಪ ಅಂತ ಹೇಳ್ಕಾರ ಪುಣ್ಯ ದಂಪತಿಗಳು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಒಂದನೇ ಹೆಣ್ಮಗಳ ಹೆಸರು ದೊಡ್ಡ ಲಕ್ಷ್ಮಮ್ಮ, ಎರಡನೇ ಹೆಣ್ಮಗಳ ಹೆಸರು ಚಿಕ್ಕ ಲಕ್ಷ್ಮಮ್ಮ. ಮತ್ತು ಭಾಳ ಬಡತನ ಇತ್ತು ಅವರಿಗೆ. ಆ ಮೂಸಾನಹಳ್ಳಿಯ ಒಬ್ಬ ಶ್ರೀಮಂತನ ಮನೆಯೊಳಗೆ ಅವರು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿದ್ದರು. ಮತ್ತು ಮ್ಯಾಲಿನ ಮ್ಯಾಲೆ ಆ ಚಿಕ್ಕ ಲಕ್ಷ್ಮಮ್ಮ ಅವ್ರ ಮನೆಗೆ ಹೋಗುತ್ತಿದ್ಲು. ಮುಂದೆ ಆ ದೊಡ್ಡ ಲಕ್ಷ್ಮಮ್ಮ ದೊಡ್ಡ ಮಗಳನ್ನು ಒಂದು ಕಡೆ ಮದುವೆ ಮಾಡಿನೂ ಕೊಟ್ಟರು. ಆದರೆ ಈ ಚಿಕ್ಕ ಲಕ್ಷ್ಮಮ್ಮ ಮಾತ್ರ ಒಂಥರ ಚಾಷ್ಟಿ ಮಾಡ್ಕೊಂತ ಹುಚ್ಚುಚ್ಚರಂಗನ ಅಡ್ಡಾಡ್ತಿದ್ಲಿಕ್ಕೆ. ಒಂದು ದಿವಸ ಆ ಶ್ರೀಮಂತನ ಮನೆಗೆ ಹೋಗಿದ್ಲು ಚಿಕ್ಕ ಲಕ್ಷ್ಮಮ್ಮ. ಆವಾಗ ಅವ್ರ ಮನೆಗೆ ಹೋಗೋದು ಬರೋದು ಆಕೆಗೂ ತಾಯಿ ಜೋಡಿ ರೂಢಿ ಆತು. ಒಂದು ದಿವಸ ಏನಾಗ್ಬಿಡ್ತಂತಂದ್ರೆ, ಮನ್ಯಾಗ ಯಾರೂ ಇಲ್ದಾಗ ಆ ಚಿಕ್ಕ ಲಕ್ಷ್ಮಮ್ಮ ಅವ್ರ ಅಡುಗೆ ಮನೆಯೊಳಗೆ ಹೋಗಿ ಏನು ಮಾಡಿದ್ಲಂದ್ರೆ, ಅನ್ನ ಹಿಡ್ಕೊಂಡು ಊಟ ಮಾಡಕತ್ತಿದ್ಲು. ಅದನ್ನು ನೋಡಿ ಸಿಟ್ಟು ಬಂತು ಆ ಸಾಹುಕಾರನ. ಆ ಸಾಹುಕಾರ ಏನು ಮಾಡಿಬಿಟ್ಟ ಅಂದ್ರೆ, ಆಕಿನ ಕೈ ಹಿಡಿದು ಎಳಗೆ ಹೊರಗೆ ಹೊರಗೆ ತೊಗೊಂಬಂದು ಬಡಗಿಲೆ ಬಡಿಯಾಕತ್ತ. ಆವಾಗ ಚಿಕ್ಕ ಲಕ್ಷ್ಮಮ್ಮ ಒಂದು ಮಾತಂದ್ಲಂತ, ಎಲ್ಲೋ ನನ್ನ ಹೊಡಿತೀಯ, ನೀ ಹಾಳಾಗಿ ಹೋಗ್ತೀಯ ಅಂತ ಅಂದ್ಬಿಟ್ಲಂತ. ಮುಂದೆ ಸ್ವಲ್ಪ ದಿವ್ಸನೊಳಗನ ಅವ ಇಂಥ ಅಧೋಗತಿಗೆ ಬಂದಲ್ಲ, ತಾಯಿನ ಬದುಕಬಾರ್ದು. ಆವಾಗಿನ ಕಾಲಕ್ಕೆ ಲಕ್ಷಗಂಟ್ಲೆ ಲುಕ್ಸಾನಾದ. ಆವಾಗ ತಾ ಮಾಡಿದ ತಪ್ಪಿನ ಅರಿವಾಗಿ ಮತ್ತು ಆ ಚಿಕ್ಕ ಲಕ್ಷ್ಮಮ್ಮಗೆ ಕ್ಷಮಾ ಬೇಡಿ ಮತ್ತು ಅವ ಮುಂದೆ ಉದ್ಧಾರ ಆದ ಅಂಥೇಳಿ ವಿಶೇಷವಾಗಿ ಅಲ್ಲಿ ಹೇಳ್ತಾರೆ. ಮತ್ತು ಆ ಲಕ್ಷ್ಮಮ್ಮ ಯಾವಾಗಲೂ ಸಹಿತ ದಿಗಂಬರಳಾಗಿನ ಅಡ್ಡಾಡ್ತಿದ್ಲು. ಪ್ರಾಪ್ತ ವಯಸ್ಸಿಗೆ ಬಂದ್ರೂ ಸಹಿತ ಅದನ್ನೇನು ಆಕಿ ಬಿಡಲಿಲ್ಲ, ಹಂಗೆ ಹುಚ್ಚಿ ಹಂಗೆ ಮಾಡ್ತಿದ್ಲು. ಈಕಿನ ಮದ್ವೆ ಮಾಡಿದ್ರೆ ಈಕಿ ಚಲೋ ಆಗ್ತೈತಿ ಈಕಿಗೆ ಅಂಥೇಳಿ ತಿಳ್ಕೊಂಡು ಕೆಲವು ಜನ ಹೇಳಿದರು. ಆವಾಗ ಅವರ ತಂದೆಯವರು ಏನು ಮಾಡ್ತಾರಂದ್ರೆ, ಕರ್ನಾಟಕದ ಬಳ್ಳಾರಿ ಜಿಲ್ಲೆಯೊಳಗಿರುವಂಥ ಸಿರುಗುಪ್ಪಿ ಹಂತೇಕ ಇಮ್ರಾಪುರ ಅನ್ನುವಂಥ ಒಂದು ಗ್ರಾಮದೊಳಗೆ ತಮ್ಮ ಸಂಬಂಧಿಕರನ್ನ ಹುಚ್ಚ ಮಾರ್ಯಪ್ಪ ಅಂಥೇಳಿ ಅವನ ಹೆಸರು, ಅವನ ಜೊತೆ ಲಗ್ನ ಮಾಡ್ತಾರೆ. ಹುಚ್ಚ ಮಾರಪ್ಪನ ಜೊತೆ ಮದುವೆ ಆಗ್ತೈತಿ ಕರೆ, ಮದುವೆ ದಿವಸನ ರಾತ್ರೋರಾತ್ರಿ ಆ ಇಮ್ರಾಪುರದಿಂದ ಈ ಲಕ್ಷ್ಮಮ್ಮ ಓಡಿ ತಮ್ಮ ಊರಿಗೇನ ಬಂದುಬಿಡ್ತಾಳೆ. ಆವಾಗ ಆಕಿ ಕಾಕ ದೊಡ್ಡಪ್ಪಗಳು, ಏ ಹುಚ್ಚುಮುಂಡೆ, ಇವತ್ತು ಓಡಿ ಬಂದ ಬಿಟ್ಯಾ ಅಂಥೇಳಿ ಆಕಿನ ಮತ್ತೆ ಹೊಡ್ಯಾಕೆ ಚಾಲು ಮಾಡ್ತಾರೆ. ಆವಾಗ ಆಕಿ ಏನು ಮಾಡಿಬಿಡ್ತಾಳಂದ್ರೆ, ಮತ್ತಲ್ಲಿಂದ ಹೊರಗೆ ಬಿದ್ದ ಊರು ಹೊರಗನ ಹುಚ್ಚಿ ಹಂಗೆ ವಾಸ ಮಾಡೋಕೆ ಚಾಲು ಮಾಡಿಬಿಡ್ತಾಳೆ. ಅವಧೂತಳು ನೋಡ್ರಕ್ಕಿ, ಹೆಂಗೆ ಬೇಕು ಹಂಗೆ ಇರ್ತಿದ್ಲು. ಅದನ್ನು ತಿಳ್ಕೊಳ್ಳೋದು ಭಾಳ ದುರ್ಲಭ ಐತಿ, ದುರ್ಲಭ ಐತಿ. ಅದೇ ಸಮಯದೊಳಗೆ ಏನಾಕಿತ್ತಂದ್ರೆ, ಶುಕ್ರವಾರಕ್ಕೊಮ್ಮೆ ಆ ಮೂಸಾನಹಳ್ಳಿಯಿಂದ ಸ್ವಲ್ಪ ದೂರ ಇರುವಂಥ ಆದೋನಿ ಪಟ್ಟಣದೊಳಗೆ ಶುಕ್ರವಾರಕ್ಕೊಮ್ಮೆ ಜಾತ್ರೆ ಇದು ಅಕ್ಕಿತ್ತು, ಸಂತೆ ಅಕ್ಕಿತ್ತು. ಆವಾಗ ಆ ಸಂತಿ ಮಾಡಕ್ಕಂತ ಹೇಳ್ಕಾರ ಎರಡು ಚಕ್ಕಡಿ ಹೊಂಟಿದ್ದು. ಆ ಚಕ್ಕಡಿ ಹಿಂದೆ ಹೊಂಟು ಬಿಟ್ಲಿಕ್ಕೆ. ಅದನ್ನು ನೋಡಿ ಆ ಚಕ್ಕಡಿ ಅವ್ರು ಏನು ಮಾಡಿದ್ರಂದ್ರೆ, ಆಕಿನ ಚಕ್ಕಡಿ ಒಳಗೆ ಹತ್ತಿಸ್ಕೊಂಡ್ರು. ಆದೋನಿ ಬಂದ ಕೂಡಲೇ ಆಕಿ ಏನು ಮಾಡಿಬಿಟ್ಲು ಅಂದ್ರೆ, ಚಕ್ಕಡಿ ಒಳಗಿಂದ ಇಳಿದು ಎಲ್ಲಿ ಹೋಗ್ಬಿಟ್ಲು. ಇವರು 2-3 ದಿವಸ ಉಳಿದು ಸಂತಿ ಮುಗಿಸ್ಕೊಂಡು ಹೊಳ್ಳಿ ಬರುವಾಗ ಲಕ್ಷ್ಮವ್ವನ ಎಷ್ಟು ಹುಡುಕಿದ್ರು ಸಹಿತ ಆಕಿ ಅಲ್ಲಿ ಸಿಗಲೇ ಇಲ್ಲ. ಅಲ್ಲಿಂದ ಲಕ್ಷ್ಮವ್ವ ಆದೋನಿ ಒಳಗನ ಉಳ್ಯಾಕ ಆರಂಭ ಮಾಡಿದ್ಲು. ಆವಾಗ ಅಂದಾಜಕ್ಕಿಗೆ ಭಾಳ ಅದರ 15 ವರ್ಷ ವಯಸ್ಸಿರ್ಬೋದು ಅಂತ ಹೇಳ್ತಾರೆ. ಯಾವಾಗಲೂ ಸಹಿತ ಒಂದು ಕಸದ ತೊಟ್ಟಿ, ಆ ಕಸದ ತೊಟ್ಟಿ ಹಂತೆಕನ ವಾಸ ಮಾಡ್ತಿದ್ಲಂತ. ಅಲ್ಲೇ ಏನು ಎಲೆ ತಂದು ಚಲ್ತಿದ್ರು, ಆ ಎಲೆಗೆ ಹತ್ತಿದಂಥ ಪತ್ರಾವಳಿಗೆ ಹತ್ತಿದಂಥ ಅನ್ನದ ಅಗಳನ್ನು ಆರಿಸಿ ತಿಂತಿದ್ಲು ಲಕ್ಷ್ಮವ್ವ. ಮತ್ತು ಒಂದು ಮಾತು ಹೇಳ್ತಾರೆ ಏನಂತಂದ್ರೆ, ಮೂಸಾನಹಳ್ಳಿ ಒಳಗನ ಒಬ್ಬಗ ಕ್ಯಾನ್ಸರ್ ಆಗಿತ್ತು. ಗೌರಮ್ಮ ಅಂಥೇಳಿ ಅವನ ಹೆಂಡತಿ. ಆಕೆ ಆದೋನಿ ಒಳಗೆ ಬಂದು ವೈದ್ಯರ ಕಡೆ ಚಿಕಿತ್ಸೆ ಕೊಡಿಸಿದ್ಲು, ಖರೆ ಅವಾಗ ಆರಾಮಾಗಲಿಲ್ಲ. ಅವ ಇನ್ನು ಬದುಕುವುದಿಲ್ಲ ಅಂಥೇಳಿ ಗೊತ್ತಾತು ಗೌರಮ್ಮಗೆ. ನನ್ನ ಗಂಡ ಬದುಕಲಿಲ್ಲ ಅಂದ್ರೆ ನಾನೇ ಮೊದಲು ಸಾಯ್ಬೇಕಂತ ತಿಳಿದ ಕೈಯಾಗಿನ ಬಳಿಯದು ತೆಗೆದಿಟ್ಟ ಒಂದು ಬಾವಿ ಹಾರಿ ಸಾಯ್ಬೇಕಂಥೇಳಿ ಬಂದ್ಲಕ್ಕಿ ಊರು ಹೊರಗೆ ಆದೋನಿ ಒಳಗೆ. ಅಲ್ಲಿ ಲಕ್ಷ್ಮಮ್ಮ ಕುಂತಿದ್ಲು. ಆವಾಗ ಎಲೆ ಎಲೆ ಅಂತಂದ್ಲು ನೋಡ್ರಿ, ಎಲೆ ಬಾವಿಯಲ್ಲಿ ಬೀಳಕ್ಕೆ ಹೊಂಟೇನ, ನಿನಗೆ ನಾಚಿಕೆ ಬರೋದಿಲ್ಲ, ಹೋಗು ಹೋಗು ಬಳಿ ತೊಟ್ಕೊಳ್ಳೋ ಹೋಗು, ಎಲ್ಲ ಚಲೋ ಆಗ್ತೈತೆ ಹೋಗು ಅಂತ ಹೇಳಿ ಆಕೆ ಅಂದುಬಿಟ್ಲು. ಲಕ್ಷ್ಮಮ್ಮನ ಮೇಲೆ ಆಕೆಗೆ ಭಕ್ತಿ ಇತ್ತು ಗೌರವ್ಗ. ಆಕೆ ಅಂದ್ಲು, ಅಮ್ಮನ ಬಾಯಿಲೆ ಬಂದತ್ತಂದ್ಮೇಲೆ ನೋಡಬೇಕಂತ ಹೇಳ್ಕಾರ ಆಕೆ ಹಂಗೆ ಗಂಡನ ಕಡೆ ಹೋದ್ಲು. ಸ್ವಲ್ಪ ದಿವ್ಸದೊಳಗನ ಅವಾಗ ಏನು ಕ್ಯಾನ್ಸರ್ ಹುಣ್ಣಾಗಿತ್ತು, ಒಣಗಿ ಹೋಗಿ ಆರಾಮಾಗಿಬಿಟ್ಟ. ಆವಾಗ ಆಕಿ ಗೌರವ ಏನು ಮಾಡ್ತಾಳಂದ್ರೆ ಅವ್ವನ ಮೇಲೆ ಭಾಳ ಭಕ್ತಿಯಾಗಿ ಒಂದು ದುಡ್ಡನ್ನು ಆಕಿಗೆ ಕೊಡ್ತಾಳೆ, ಒಂದಣೆ ಆಕಿಗೆ ಕೊಡ್ತಾಳೆ. ಆವಾಗಿನ ಕಾಲದ 16 ಅಣೆ ಒಳಗೆ ಒಂದು ಭಾಗ, ಆ ಒಂದು ಅಣೆಯನ್ನು ಲಕ್ಷ್ಮವ್ವ ಕೊಡ್ತಾಳೆ. ಆವಾಗ ಲಕ್ಷ್ಮವ್ವ ಏನು ಮಾಡ್ತಾಳಂದ್ರೆ ಅದನ್ನು ಮತ್ತೆ ಹೊಳ್ಳಿ ಆಕಿಗೇನ ದಾನ ಅಂತ ಹೇಳಿಕಾರ ಆಶೀರ್ವಾದ ಮಾಡಿ ಕೊಡ್ತಾಳೆ. ಮುಂದೆ ಗೌರವ ಅದ ದುಡ್ಡಿನೊಳಗೆ 60 ಎಕರೆ ಹೊಲ ಖರೀದಿ ಮಾಡಿದ್ಲು ಆವಾಗಿನ ಕಾಲಕ್ಕೆ ಅಂತ ಹೇಳಿಕಾರ ವಿಶೇಷವಾಗಿ ಹೇಳ್ತಾರೆ. ಲಕ್ಷ್ಮಮ್ಮ ಅವಧೂತಳಿದ್ದಳು, ಕಾಣಾಕ ಹುಚ್ಚಿ ಹಂಗೆ ಇದ್ಲಕ್ಕಿ, ಹುಚ್ಚಂತನ ಕರಿತಿದ್ರು ಅವ್ರನ್ನ. ತಿಕ್ಕ ಲಕ್ಷ್ಮವ್ವ ತಿಕ್ಕ ಲಕ್ಷ್ಮವ್ವ ಅಂತ. ತಿಕ್ಕ ಅಂದ್ರೆ ಹುಚ್ಚ, ಆಂಧ್ರ ಪ್ರದೇಶದೊಳಗೆ ತಿಕ್ಕ ಅಂತ ಕರೀತಾರಂತ ಹುಚ್ಚಿಗೆ. ಹುಚ್ಚ ಲಕ್ಷ್ಮವ್ವ ಅಂತನ ಆಕಿನ ಕರಿತಿದ್ರು. ಹಿಂಗೆ ಭಾಳ ಒಂದು ವಿಶೇಷವಾದಂಥ ದೈವಿ ಗುಣ ಸಂಪನ್ನಳು ಈ ಆದೋನಿಯ ಲಕ್ಷ್ಮಮ್ಮ. ಮತ್ತು ಎಂಥ ಒಂದು ಆಶೀರ್ವಾದದ ಬಲ ಇತ್ತು ಆಕಿಗೆ, ಎಂಥ ಒಂದು ಯೋಗ ಶಕ್ತಿ ಇತ್ತು ಅಂದ್ರೆ ಆದೋನಿ ಊರು ತುಂಬ ಎಲ್ಲ ಗಟ್ರ ಸ್ವಚ್ಛ ಮಾಡೋದು, ಕಸ ಹೊಡೆದು ಮಾಡ್ತಿದ್ಲು. ಊರು ಹೊರಗೆ ಒಂದು ಗುಡಿ ಒಳಗೆ ಮಲ್ಕೋತಿದ್ಲು. ಗಸ್ತಿಗೆ ಹೋಗುವಂಥ ಪೊಲೀಸರು ಆಕಿ ಮಲ್ಕೊಂಡಂಥ ಗುಡಿ ಒಳಗೆ ಹಣಿಕೆ ಹಾಕಿ ನೋಡ್ತಾರ, 3 ತುಂಡಾಗಿ ಬಿದ್ದಿದ್ಲು ಲಕ್ಷ್ಮವ್ವ. ಒಂದು ಕಡೆ ತಲೆ, ಒಂದು ಕಡೆ ಮುಂಡ, ಒಂದು ಕಡೆ ಕಾಲು ಬಿದ್ದಿದ್ದು. ಅದನ್ನು ನೋಡಿ ಗಾಬರಿಯಾಗಿ ಪೊಲೀಸರು ಹೆದರಿ ಓಡಿ ಬಂದು ಮನ್ಯಾಗ ಮಲ್ಕೊಂಡ.
ಥಂಡಿ ಜ್ವರ ಬಂದು ಮೈಯಾಗ ಅರಿವಿಲ್ದಂಗೆ ಆತು. ಏನಾಗೈತೆ ನಿಮಗಂತ ಹೇಳ್ಕಾರ ಮನ್ಯಾಗಿನ ಮಂದಿ ಬೆಳಿಗ್ಗೆ ಎಬ್ಬಿಸಿ ಕೇಳ್ತಾರ, ಗುಡಿಯಾಗ ಲಕ್ಷ್ಮವ್ವ ಯಾರೋ ಕೊಂದಾರ, ಮೂರು ತುಂಡಾಗಿ ಬಿದ್ದಾಳ ಅಂತ ಹೇಳಿದ್ಲು. ಅಷ್ಟೊತ್ತಿಗೆ ಅವ್ರ ಸಾಹೇಬನು ಅವ್ರ ಮನೆಗೆ ಬಂದಿದ್ದ. ಪೊಲೀಸಿಗೆ ಹಿಂಗಾಗೈತೆ ಅಂತ ಗೊತ್ತಾದ ಕೂಡಲೇ ಅವ್ರ ಮನೆ ಮುಂದನ ಲಕ್ಷ್ಮವ್ವ ಕಸ ಹೊಡ್ಯಾಕತ್ತಿದ್ಲು. ನೋಡಿ ಇಲ್ಲಿ ಕಸ ಹೊಡ್ಯಾಕತ್ತಾಳು ಅಂತಂದರು. ಅದನ್ನು ತಿಳ್ಕೊಂಡಂಥ ಆ ಪೊಲೀಸ ಈಕಿ ಸಾಕ್ಷಾತ್ ದೇವತೆ ಅಂತೇಳಿದಕ್ಕಿಗೆ ನಮಸ್ಕಾರ ಮಾಡಿ ತಮ್ಮ ಸಾಹೇಬಗೆ ಹೇಳ್ತಾನೆ, ಸತ್ಯವಾದ ಮಾತು, ನಿನ್ನೆ ರಾತ್ರಿ ಈಕಿ ಮೂರು ತುಂಡಾಗಿ ಬಿದ್ದಿದ್ದು ನಾನು ನೋಡಿದ್ದೀನಿ ಅಂದ. ಆವಾಗ ಸಾಹೇಬಗೆ ಗೊತ್ತಾತು, ಈಕಿ ಅವಧೂತಳಿದ್ದಾಳ, ಸಾಕ್ಷಾತ್ ದೇವತೆನೇ ಇದ್ರೂ ಸಹಿತ ಮನುಷ್ಯಳ ಹಂಗೆ ವರ್ತನೆ ಮಾಡಕತ್ತಾಳ ಅಂತ ತಿಳ್ಕೊಂಡು ಆಕಿ ಮ್ಯಾಲ ಆ ಸಾಹೇಬನ ಭಕ್ತಿಯಾದ. ಮುಂದೆ ಸ್ವಲ್ಪ ದಿವಸನೊಳಗನ ಅವಾಗ ಪ್ರಮೋಷನ್ ಆಗಿ ಬೇರೆ ಊರಿಗೆ ಅವಾಗ ವರ್ಗಾವಣೆ ಆತಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹಿಂಗೆ ಆದೋನಿ ಲಕ್ಷ್ಮಮ್ಮ ಅವಧೂತಳು. ರಾಚೋಟಿ ರಾಮಯ್ಯನವರು ಅನ್ನುವಂಥ ಪುಣ್ಯಾತ್ಮರು ಆಕೆಯ ಮಹಿಮೆಯನ್ನು ತಿಳ್ಕೊಂಡು ಆಕೆಯನ್ನು ಜೀವಂತವಾಗಿರುವಾಗನ ರಥದೊಳಗೆ ಕುಂಡ್ರಿಸಿ ಆಕೆಯ ರಥೋತ್ಸವವನ್ನು ಮಾಡಿದ್ರು. ಹಿಂಗೆ ಆ ತಾಯಿ ವಿಶೇಷವಾದಂಥ ಮಹಿಮೆಯುಕ್ತಳು, ಅವಧೂತಳು. ಒಂದು ಸಾರಿ ಆದೋನಿ ಒಳಗೆ ಅಕಾಲಿಕವಾಗಿ ಸಾಕಷ್ಟು ಮಳೆಯಾಗಿ ಎಲ್ಲಿ ನೋಡಿದಲ್ಲಿ ನೀರು ತುಂಬಿತಂತ, ಊರಾಗ ಹೆಜ್ಜೆ ಹಿಡ್ದಂಗೆ ಆಗಿತ್ತಂತ. ಮಳೆ ನಿಂತ ಮೇಲೆ ಊರಾಗಿನ ಮಂದಿ ಲಕ್ಷ್ಮಮ್ಮ ಎಲ್ಲಿ ಹೋದ್ಲಂತ ಹುಡುಕೊಂತ ಹೋದ್ರಂತ. ಲಕ್ಷ್ಮಮ್ಮ ಎಲ್ಲೂ ಸಿಗಲಿಲ್ಲ. 2 ದಿವಸ ಬಿಟ್ಟು ಒಂದು ಗಟ್ರ ತುಂಬಿತ್ತು ಗಟ್ರ, ಆ ತುಂಬಿದ ರಾಡಿ ಗಟ್ರನೊಳಗಿಂದ ಎದ್ದು ಬಂದಿದ್ಲಂತ ನೋಡ್ರಿ. 3 ದಿವಸ ಜಲಸ್ತಂಭನ ಯೋಗ ಮಾಡಿಕೊಂಡು ರಾಡಿ ಒಳಗನ ಕುಂತಿದ್ಲು, ಖಂಡಭಾತಿ ಯೋಗಗಳನ್ನು ಮಾಡ್ತಿದ್ಲು. ಕಣ್ಣಿಗೆ ಕಾಣಕ ಹುಚ್ಚದಾಳ, ಆದ್ರೆ ಎಚ್ಚರವಾಗಿನ ಅದಾಳ, ನಿಚ್ಚಳನ ಅದಾಳ ಅಂತ ಆ ತಾಯಿ. ಅವಧೂತರು ಯಾವಾಗಲೂ ಸಹಿತ ಹಂಗೆ ಇರ್ತಾರೆ. ಸಿದ್ಧಾರೂಢ ಚರಿತ್ರದೊಳಗೆ ಶಾಂಡಿಲ್ಯಾಶ್ರಮದ ಚಂದ್ರಶೇಖರ ಮಹಾಸ್ವಾಮಿಗಳು ಪೂಜ್ಯರು ಭಾಳ ಚಂದ ಹೇಳ್ತಿದ್ರು. ಸಿದ್ಧಾರೂಢರು ಒಂದು ಸಾರಿ ಲಕ್ಷ್ಮೀನಾರಾಯಣನ ವಿಷಯವನ್ನು ಪ್ರಸ್ತಾಪ ಮಾಡಕತ್ತಿದ್ರು. ಆ ಸಮಯದೊಳಗೆ ಸಂತೋಷಪಟ್ಟು ಸಿದ್ಧಾರೂಢರಂದ್ರಂತ, ನಾಳೆ ನಿಮ್ಮೆಲ್ಲರಿಗೂ ಲಕ್ಷ್ಮೀ ದರ್ಶನ ಮಾಡಿಸ್ತೀನಿ ಅಂದ್ಬಿಟ್ರಂತ. ಎಲ್ಲರಿಗೂ ಖುಷಿಯಾಗ್ಬಿಡ್ತು, ಲಕ್ಷ್ಮೀ ದರ್ಶನ ಆಕತ್ತಂತ ಹೇಳ್ಕಾರ. ಆವಾಗ ಸಿದ್ಧಾರೂಢಪ್ಪಗಳು ಎಲ್ಲರನ್ನೂ ಕರ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋದರು. ಹುಬ್ಬಳ್ಳಿ ಒಳಗೆ ಅಲ್ಲೇ ಕುಂತರು. 2 ತಾಸು ಕುಂತರು.
ಲಕ್ಷ್ಮೀ ಬರ್ಬೋದು, ಲಕ್ಷ್ಮೀ ಬರ್ಬೋದು ಅಂತ ಹೇಳ್ಕಾರ ಭಕ್ತರು ಕಾಯಕತ್ತಾರ. ಆದೋನಿ ಕಡೆಯಿಂದ ಒಂದು ರೈಲ್ವೆ ಬಂತು, ಒಂದು ತಾಸು ನಿಂತು ಮತ್ತೆ ಹೊಳ್ಳಿ ಹೋತು. ನಡ್ರಿಪ್ಪ ಹೋಗು ನಿನ್ನ ಅಂತಂದ್ರೆ ಸಿದ್ಧಾರೂಢರು. ಆವಾಗ ಭಕ್ತರು ಕೇಳ್ತಾರ, ಲಕ್ಷ್ಮೀ ದರ್ಶನ ಮಾಡಿಸ್ತನಂದಿದ್ರಲ್ಲಪ್ಪ, ನಮಗೆ ದರ್ಶನ ಆಗಲಿಲ್ಲ ಅಂತಂದರು. ಆವಾಗ ಸಿದ್ಧಾರೂಢರಂದರು, ಹರಕ ಸೀರೆ ಉಟ್ಕೊಂಡು ಕೆದಕಿದ ಕೂದಲ್ದೊಳಗೆ ಬಂದು ನನಗೆ ನಮಸ್ಕಾರ ಮಾಡಿ ನನ್ನ ಹಂತೇಕ ಕುಂತು ಹೋದ್ಲಲ್ಲಪ್ಪ, ಆಕೆ ಲಕ್ಷ್ಮಿ, ಇನ್ಯಾವ ಲಕ್ಷ್ಮಿ ಬೇಕಂತ ಕೇಳಿದ್ರಂತ. ಆದೋನಿಯಿಂದ ರೈಲ್ವೆದೊಳಗೆ ಬಂದು ಸಿದ್ಧಾರೂಢರಿಗೆ ಭೇಟಿಯಾಗಿ ಹೋಗಿದ್ಲು ಆದೋನಿ ಲಕ್ಷ್ಮಮ್ಮ. ಹೆಂಗಿರ್ತಾರೆ ನೋಡ್ರಿ ಮಹಾತ್ಮರ. ಇಂಥ ಮಹಾತ್ಮರ ಒಂದು ಚರಿತ್ರವನ್ನು ಶ್ರಾವಣ ಮಾಸದೊಳಗೆ ನಾವು ಕೇಳಿದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕಳೀತಾವ, ನಮ್ಮ ಪ್ರಾರಬ್ಧ ಕಳಿಯೋದು ಮುಗಿತೈತಿ, ಅವನ ಕೃಪಾ ಆಗತೈತಿ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಸುಂದರವಾದಂಥ ಅಪ್ಪನ ಕುರಿತಾದಂಥ ಚರಿತ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ಬಹಳ ಸುಂದರವಾಗಿ ಈ ಒಂದು ಅಜ್ಜನ ಚರಿತ್ರೆಯನ್ನು ಬರ್ದಾರ. ಇದರೊಳಗೆ ಸಿದ್ಧಾರೂಢಪ್ಪನವರು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಪರಾವತಾರಣ ಇದ್ದರು ಅಂತೇಳಿಕಾರ ಅಲ್ಲಿ ಒಂದು ಸುಂದರವಾದಂಥ ಘಟನೆಯನ್ನು ವಿವರಿಸ್ಕೋತ ಹೋಗ್ತಾರೆ. ಸಿದ್ಧರ ಪಾದಧೂಳಿಯಿಂದ ಮನೆಯಲ್ಲಿ ಐಶ್ವರ್ಯ ಉಕ್ಕುತ್ತದೆ, ಅವರ ಹಸ್ತ ಪ್ರಸಾದದಿಂದ ದಾರಿದ್ರ್ಯ ಪರಿಹಾರವಾಗುತ್ತದೆ ಎನ್ನುವ ಬಲವಾದ ನಂಬಿಕೆ ಭಕ್ತರಲ್ಲಿ ಬೆಳೆದಿತ್ತು. ಇದರಿಂದಾಗಿ ಭಿನ್ನಾಯ ತೀರಿಸುವುದು ಸಿದ್ಧರಿಗೆ ಒಂದು ಅನಿವಾರ್ಯ ಕಾರ್ಯವಾಯಿತು. ಶ್ರೀಮಂತರ ಮನೆಯಂತೆ ಬಡವರ ಗುಡಿಸಲಿಗೂ ಪ್ರಸಾದಕ್ಕೆ ಹೋದರು. ಒಮ್ಮೆ ಒಬ್ಬಳು ಬಡವಿ ಸಿದ್ಧರಲ್ಲಿಗೆ ಬಂದಳು. ಭಯಭಕ್ತಿಯಿಂದ ಬಾಗಿದಳು. ದೇವಾ, ನಾನು ರಟ್ಟೆಯ ಮೇಲೆ ಹೊಟ್ಟೆ ತುಂಬಿಕೊಳ್ಳುವವಳು. ನಿನ್ನನ್ನು ನನ್ನ ಮನೆಗೆ ಬರಮಾಡಿಕೊಳ್ಳಬೇಕೆಂದು ನನ್ನ ಹೃದಯ ಹಂಬಲಿಸುತ್ತಿದೆ. ನಿನ್ನ ಚರಣಧೂಳಿಯಿಂದ ನನ್ನ ಮನೆ ಮನಗಳು ಪಾವನವಾಗಬೇಕು. ನನ್ನ ಬಡತನ ಹಿಂಗಬೇಕು. ನಾನು ಬಡವಿಯಾದುದರಿಂದ ಬಹಳಷ್ಟು ಜನರಿಗೆ ಅನ್ನಪ್ರಸಾದ ನೀಡುವ ಯೋಗ್ಯತೆಯಿಲ್ಲ. ಅದರಿಂದ ತಂದೆ, ನಿನ್ನೊಡನೆ ಹೆಚ್ಚು ಜನರು ಬಂದರೆ ನನಗೆ ಭಾರವಾಗುತ್ತದೆ. ಒಬ್ಬಿಬ್ಬರು ಸಣ್ಣ ಶಿಷ್ಯರನ್ನು ಮಾತ್ರ ಕರೆದುಕೊಂಡು ಬಾ ಎಂದಳು. ನಾಳೆ ನನ್ನ ಮನೆಗೆ ಪ್ರಸಾದಕ್ಕೆ ಬರಬೇಕೆಂದು ಅವಳು ಆಮಂತ್ರಣ ಬಿಟ್ಟು ಹೋದಳು. ಸಿದ್ಧಾರೂಢ ಅಪ್ಪನಂತೇಕ ಎಲ್ಲರೂ ಬರ್ತಿದ್ದರು. ಶ್ರೀಮಂತರು, ಬಡವರು, ಜ್ಞಾನಿಗಳು, ಅಜ್ಞಾನಿಗಳು ಎಲ್ಲರೂ ಬರ್ತಿದ್ದರು.
ಎಲ್ಲರೂ ಮನುಷ್ಯನೊಳಗೆ ಒಂದು ವಿಶ್ವಾಸ ಏನಂದ್ರೆ, ಸಿದ್ಧಾರೂಢಪ್ಪನವರನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರ ಪಾದ ಪೂಜೆ ಮಾಡಿ ಅವರಿಗೆ ಪ್ರಸಾದ ನಾವು ನೀಡಿದ್ವಿಪ್ಪ ಅಂದ್ರೆ ನಮ್ಮ ದರಿದ್ರತನ ದೂರ ಆಗತೈತಿ, ನಮ್ಮ ಮನೆಯೊಳಗೆ ಅನ್ನಪೂರ್ಣೇಶ್ವರಿ ನೆಲೆಸ್ತಾಳ ಅಂಥೇಳಿ ಎಲ್ಲ ಭಕ್ತರ ಮನಸ್ಸಿನೊಳಗಿತ್ತು. ಹುಬ್ಬಳ್ಳಿ ಒಳಗನ ಒಬ್ಬ ಬಡವ ಹೆಣ್ಮಗಳು ಅಪ್ಪನ ಸೇವಾ ದಿನ ಮಾಡಾಕ ಮಟ್ಟಕ್ಕೆ ಬರ್ತಿದ್ಲು. ಸ್ವಲ್ಪ ಸಿಟ್ಟಕ್ಕೆ ಸ್ವಭಾವದಕ್ಕೆ ಇದ್ಲು, ಆದ್ರೆ ಮನಸ್ಸು ಮಾತ್ರ ಭಾಳ ಚಲೋ ಇತ್ತು. ನಾನು ಒಂದು ದಿವಸ ಅಪ್ಪನವರನ್ನು ನನ್ನ ಮನೆಗೆ ಪ್ರಸಾದಕ್ಕೆ ಕರ್ಕೊಂಡು ಹೋಗ್ಬೇಕಂತೇಳ್ದ. ಯಾರು ಇಲ್ಲದಾರದಂಥ ಸಮಯದೊಳಗೆ ಸಿದ್ಧಾರೂಢ ಅಪ್ಪನಂತೆ ಬಂದು ನಮಸ್ಕಾರ ಮಾಡಿ, ಅಪ್ಪ ನಾ ಬಡಿವಿದ್ದೀನಿ, ಭಾಳ ಮಂದಿನ ಕರ್ಕೊಂಡು ಬಂದ್ರೆ ಅವರಿಗೆಲ್ಲ ಅಡುಗೆ ಮಾಡೋ ಶಕ್ತಿ ನನಗಿಲ್ಲ, ಭಾಳ ಆದ್ರೆ ಒಂದು 4-5 ಮಂದಿಗೆ ಅಡುಗೆ ಮಾಡ್ತೀನಿ, ದಯವಿಟ್ಟು ನಾಳೆ ಬೆಳಗ್ಗೆ ನನ್ನ ಮನೆಗೆ ಪ್ರಸಾದಕ್ಕೆ ಬಂದು ನನ್ನನ್ನು ಆಶೀರ್ವದಿಸಪ್ಪ ಅಂತ ಬೇಡಿಕೊಂಡ್ಲು. ನೀವೊಬ್ಬರ ಬರ್ರಿ, ಭಾಳ ಆದ್ರೆ ಒಂದಿಬ್ಬರು ಸಣ್ಣ ಸಣ್ಣ ಶಿಷ್ಯರನ್ನು ಕರ್ಕೊಂಡು ಬರ್ರಿ ಅಂದ್ಲಕ್ಕಿ. ಆತ್ಯವ ಅಂದ್ರೆ ಸಿದ್ಧಾರೂಢರು ಎದಕ್ಕೂ ಅವ್ರಿಗೆ ಇಲ್ಲ ಅಂತ್ರಿಕಿಲ್ಲ ನೋಡ್ರಿ. ಮರನೇ ದಿವಸ ಅಪ್ಪಗಳು ಬೆಳಗ್ಗೆ ಎದ್ದರು, ಎಲ್ಲ ಕಾರ್ಯಕ್ರಮಗಳು ಮುಗಿದು ಅಪ್ಪವ್ರಿಗೆ ನೆನಪು ಬಂತು. ಒಂದಿಬ್ಬರು ಸಣ್ಣ ಹುಡುಗರು ಓಡಾಡಕತ್ತಿದ್ರು, ಅವ್ರು ಶಿವ ಮಾಡ್ಕೋತ, ಭಾಳ ಆದ್ರೆ ಒಂದು 15-16 ವರ್ಷದವರು. ಅವ್ರಿಗಿಬ್ರಿಗೂ ಹೇಳ್ತಾರೆ, ನಡ್ರಿಪ್ಪ ಒಂದು ಕಡೆ ಹೋಗಿ ಬರೋಣ ಅಂಥೇಳಿ. ಆತಂತ ಹೇಳಿಕಾರ ಅವರಿಬ್ಬರು ಹೊಂಟರು. ಯಾಕಡೆ ಹೊಂಟ್ರಪ್ಪ ಅಂದ್ರೆ ಆ ಬಡವಿ ಏನು ಅಪ್ಪಗೆ ಪ್ರಸಾದಕ್ಕೆ ಆಹ್ವಾನ ಕೊಟ್ಟಿದ್ಲು, ಆಕಿ ಮನೆ ಕಡೆ ಹೊಂಟರು. ಅವರು ಹುಬ್ಬಳ್ಳಿ ಊರಾಗ ದಾಟಿ ಹೋಗೋ ಮಠ ಅಂದ್ರೆ ಅವ್ರ ಜೋಡಿ ಒಂದು 40 ಮಂದಿ ಕೂಡಿದ್ರಿ. ಒಂದು ಹೊಂಟಿದ್ದಿವ್ರು 3 ಮಂದಿ, ಆದ್ರೆ ಆಕಿ ಮನೆಗೆ ಹೋಗಿ ಮುಟ್ಟೋ ಮಠ ಅಂದ್ರೆ ಕನಿಷ್ಠ 40 ಮಂದಿ ಆಗಿತ್ತಂತ. ಅದು ಹೆಂಗಿದ್ರಂದ್ರೆ ಸಮತಟ್ಟಾದಂಥ ನೆಲದ ಮೇಲೆ ಕುಂತ ಸರಿಯಾಗಿ ಮೈ ಕಡ್ಲ ಕೈ ಸಾಡ್ಲೆ ಬಿಟ್ಟು ಉಣ್ಣೋ ಅಂಥವ್ರ ಇದ್ದರು. ಮತ್ತು ನೋಡುವುದಕ್ಕೂ ಹಂಗೆ ಈಡಾಗಿನೇ ಇದ್ದರು. ಎಲ್ಲರೂ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನಕತ್ತಾರ. ಮುಂದೆ ಮುಂದೆ ಸಿದ್ಧಾರೂಢದಾರ. ಓನಿನ ತುಂಬಿ ಬಿಟ್ಟಿತು ಎಲ್ಲ ಭಕ್ತರಿಂದ. ಅಜ್ಜವ್ರು ಬರ್ತಾರಂತ ಹೇಳಿಕಾರ ಅವ್ರ ದಾರಿ ನೋಡ್ಕೋತ ಮನೆ ಪಡಸಾಲೆ ಒಳಗೆ ಕುಂತಂಥ ಬಡ ತಾಯಿ ಆಕೆಗೆ ಶಿವನಾಮ ಸ್ಮರಣೆ ಕೇಳಿತು ಓಂ ನಮಃ ಶಿವಾಯ ಅನ್ನೋದು. ಅಪ್ಪವ್ರು ಬಂದ್ರಂತ ಹೇಳಿಕಾರ ಓಡಿ ಹೊರಗೆ ಬಂದಳು. ಅವ್ರ ಜೋಡಿ ಬಂದಂಥ ಭಕ್ತರ ಒಂದು ತಂಡವನ್ನು ನೋಡಿ ಅವಳ ಜೀವನದ ತಂತಿ ತಟ್ಟನ ಕತ್ತರಿಸಿ ಬಿದ್ದಂಗೆ ಆತಂತ.
ಏನು ಮಾಡಬೇಕನ್ನೋದು ತೋಚಲಿಲ್ಲ. ಬಾಗಿಲಿಗೆ ಬಂದಂಥ ಭಾಗ್ಯ ದೇವತೆಯಂತಿದ್ದಂಥ ಸಿದ್ಧಾರೂಢ ಅಪ್ಪನವರನ್ನು ಒಳಗೆ ಕರಿಬೇಕು ಅನ್ನುವ ಭಾವನೂ ಆಕೆ ಉಳಿಲಿಲ್ಲ. ಸಣ್ಣ ಮನೆ, 4 ಜನರಿಗೆ ಸಹಿತ ಒಳಗೆ ಕೊಂಡ್ರಾಕ ಜಾಗ ಇಲ್ಲ. ಹೊರಗೆ ನೋಡಿದರೆ ಜನ ಜಾತ್ರೆನ ಕೂಡೈತಿ. ಇವರೆಲ್ಲರೂ ಪ್ರಸಾದಕ್ಕಂಥೇಳಿ ಮನೆಗೆ ಬಂದಾರ. ನಾ ಏನು ಮಾಡಬೇಕು ಅಂಥೇಳಿಕಾರ ವಿಚಾರ ಮಾಡಿ 4 ಮಂದಿಗೆ ಸಹಿತ ಸಾಲದಂಥ ಈ ಪ್ರಸಾದವನ್ನು 40 ಮಂದಿಗೆ ಹ್ಯಾಂಗೆ ನೀಡೋದು? ಇಷ್ಟು ಮಂದಿನ ಯಾಕೆ ಕರ್ಕೊಂಡು ಬಂದಿರಬಹುದು ಈ ಪುಣ್ಯಾತ್ಮ? ನನ್ನ ಮರ್ಯಾದೆ ಹೋಗಾಕನ, ನನ್ನ ಮರ್ಯಾದೆ ಕಳ್ಯಾಕನ ಇವ ಹಿಂಗೆ ಮಾಡಿದಾನಂತೇಳಿ ಕರ ಅಸಹಾಯಕ ಸ್ಥಿತಿ ಸಿಟ್ಟು ಬಂದುಬಿಡ್ತು. ಏನು ಮಾಡಿಬಿಟ್ಲಂದ್ರೆ, ಏ ನಿರ್ವಾಣಿ, ನಿನಗೆ ನಿನ್ನೆ ನಾ ಏನು ಹೇಳಿದ್ದೆ ಅಂತ ಬೇದ್ಬಿಟ್ಲು. ಈಗ ನೋಡಿದ್ರೆ ನೀ ಏನು ಮಾಡಿದಿ ಅಂತ ಜೋರು ಧ್ವನಿ ಮಾಡಕತ್ಲು. ಮನೆಗೆ ಬಂದಂಥ ಮಹಾದೇವನನ್ನು ಒಳಗೆ ಕರೆಯುವ ಸಾಮಾನ್ಯವಾದಂಥ ನಾಗರಿಕ ಬುದ್ಧಿನೂ ಅಳಿಸಿ ಹೋತು ಸಿಟ್ಟಿನೊಳಗೆ. ತಾ ಮುಂದೆ ಏನು ಮಾಡಲಿ ಅಂಥೇಳಿಕಾರ ಅಸ್ತವ್ಯಸ್ತ ಮನಃ ಪರಿಸ್ಥಿತಿ. ಏ ನಿರ್ವಾಣಿ, ಅಂತಹ ಒಂದು ಕರುಳು ಕೊರೆಯುವಂತಹ ನುಡಿ ಅಂತ, ಎದಿನ ಸೀಳುವಂತಹ ಕರ್ಕಶ ಪದ. ಆದ್ರೆ ಸಿದ್ಧಾರೂಢರಿಗೆ ಸಿಟ್ಟು ಬರಲಿಲ್ಲ, ಸಿಟ್ಟು ಬರಲಿಲ್ಲ ನೋಡ್ರಿ. ಅವರು ಸುಮ್ಮನೆ ನಿಂತಿದ್ರು, ಸಮಾಧಾನ ಆಗಲಿ. ದೇಶದೊಳಗಿರುವಂಥ ರಾಜ ಮಹಾರಾಜರನ್ನು ಬಂದು ಸಿದ್ಧಾರೂಢರ ಪಾದದ ಧೂಳದ ಒಂದು ಮಹಿಮೆಯನ್ನು ತಿಳ್ಕೊಂಡು ಹನಿಗೆ ಹಚ್ಕೊಂಡು ಹೊಕ್ಕಿದ್ರು. ಅಂಥದ್ರೊಳಗೆ ಒಬ್ಬ ಬಡವ ಹೆಣ್ಮಗಳು ಮನೆಗೆ ಬಂದಂಥ ಪೂಜ್ಯರನ್ನು ಮನಸ್ಸಿಗೆ ಬಂದಂಗೆ ಬೈಯಾಕತ್ತಾಳ. ಆದ್ರೂ ಸಹಿತ ಸುಮ್ಮನೆ ನಿಂತಾರ ಸಿದ್ಧಾರೂಢರು. ಕೆಲವು ಮಂದಿಗೆ ಸಿಟ್ಟು ಬರಾಕತ್ತು. ಅವರನ್ನು ಸಿದ್ಧಾರೂಢರು ಸೊನ್ನಿ ಮಾಡಿ ಏನು ಮಾಡಿದ್ರಂದ್ರೆ ಅವರನ್ನು ಸುಮ್ಮನೆ ಇರಾಕೆ ಹೇಳಿದರು. ಇವ್ರನ್ನೆಲ್ಲ ನೋಡಿ ಹಿಂಗಾಗೈತಿ ಅಂಥೇಳಿ ಅವ್ರಿಗೆ ಗೊತ್ತಾತು. ಈ ನಿರ್ವಾಣಿ ಅಂತ ಅಂದಿದ್ದು ಅವರಿಗೆ ಸಿಟ್ಟು ಬರಲಿಲ್ಲ. ಹುಬ್ಬಳ್ಳಿ ಮಂದಿ ಅದನ್ನು ನೋಡಾಕತ್ತಿದ್ರು ಎಲ್ಲರೂ ನಿಂತು. ಆವಾಗ ಅವರ ಅಂತಃಕರುಣ ಕರಗಿತು. ಆಕಿ ಮಾತು ಕರ್ಕಶ ಐತಿ, ಆದ್ರೆ ಆಕೆಯ ಮನಸ್ಸು ಮಾತ್ರ ಬಹಳ ಮೃದು ಐತಿ ಅಂಥೇಳಿ ಸಿದ್ಧಾರೂಢಗಳು ಗೊತ್ತು ಮಾಡ್ಕೊಂಡಿದ್ರು. ಮುಂದೆ ಸ್ವಲ್ಪ ಹೊತ್ತು ಬಿಟ್ಟ ಆಕಿನ ಬೈಲಿಲ್ಲ, ಆಕಿ ಮೇಲೆ ಸಿಟ್ಟಾಗಲಿಲ್ಲ. ಪ್ರತಿಯಾಗಿ ಆಕೆಯನ್ನು ತಾಯಿ ಅಂಥೇಳಿ ಗೌರವಿಸಿದ್ರು ನೋಡ್ರಿ. ಮುಂದೆ ಹೋಗಿ, ತಾಯಿ ಪ್ರಸಾದದ ವ್ಯವಸ್ಥೆ ಮಾಡಿದೆಯೇನ ಅಂತ ಕೇಳಿದರು. ಪ್ರಸಾದದ ವ್ಯವಸ್ಥೆ ಮಾಡಿದೆಯೇನ ಅಂತ ಕೇಳಿದರು.
ಸಿಟ್ಟು ಮತ್ತು ಇನ್ನೂ ಇತ್ತಕ್ಕಿಗೆ. ಹ್ಞೂ ಮಾಡಿದನಪ್ಪ, ಮತ್ತು ನೀ ಬರ್ತೀ ಅಂದ್ರೆ ಮಾಡಬೇಕಲ್ಲ, ಅಲ್ಲೇ ಒಳಗೆ ಮಾಡಿಟ್ಟೇನೆ ನೋಡ ಅಂತಂದ್ಲಕ್ಕಿ. ಆವಾಗ ತಾಯಿ ಮಗನ ಮೇಲೆ ಸಿಟ್ಟಿಗೆದ್ರೆ ಮಗ ಎಂದರೆ ತಾಯಿಗೆ ಸಿಟ್ಟಿಗೆ ಹೇಳ್ತಾನಣ್ಣ, ಹಂಗೆ ಸಿದ್ಧಾರೂಢಪ್ಪಗಳು ಸಿಟ್ಟಿಗೆ ಹೇಳಲಿಲ್ಲ. ಒಳಗೆ ಹೋದರು ನೋಡ್ತಾರೆ ಎರಡು ಗಡಿಗೆ, ಒಂದರೊಳಗೆ ಸಾರು ಮಾಡಿದಾಳ, ಇನ್ನೊಂದರೊಳಗೆ ಅನ್ನ ಮಾಡಿದಾಳ. ಸಿದ್ಧಾರೂಢಪ್ಪಗಳು ಎಂಥ ಒಂದು ಭಗವಂತನ ಸ್ವರೂಪ ಅಂತ. ಆ ಅನ್ನದ ಗಡಿಗೆ ಒಳಗನ ಮಾಡಿದಂಥ ಸಾರನ್ನು ಸುರುವಿ ತಮ್ಮ ಕೈಯಾರೆ ಕಲಸಾಕತ್ತಾರ. ಕಲಿಸಿ ಬರ್ರಿಪ್ಪ ಇಲ್ಲಿ ಅಂತ ಹೇಳಿಕ್ಯಾರ. ಆಕಿ ಕಟ್ಟಿ ಮೇಲೆ ನಿಂತ ಕ್ಯಾರ ಎಲ್ಲರೂ ಬಾಯಿಯೊಳಗೆ ಒಂದೊಂದು ತುತ್ತು ಹಾಕಕತ್ತಾರ, ಒಂದೊಂದು ತುತ್ತು ಹಾಕಕತ್ತಾರ. ಒಂದೇ ತುತ್ತ ಸಿದ್ಧಾರೂಢಪ್ಪನ ಹಸ್ತದಿಂದ ಬಾಯಿ ಒಳಗೆ ಪ್ರಸಾದ ಹೋಗೋದಷ್ಟ ತಡ, ತೃಪ್ತರಾದಿವಿ ತೃಪ್ತರಾದಿವಿ. ಯವ್ವ ಎಂಥ ಒಂದು ಸಾರು, ಎಂಥ ಒಂದು ರುಚಿಕಟ್ಟಾದಂಥ ಪ್ರಸಾದ, ಇಂಥ ಪ್ರಸಾದವನ್ನು ಉಂಡು ನಾವು ಧನ್ಯರಾದೆವು ಧನ್ಯರಾದೆವು ಅಂತ ಹೇಳಿ ಎಲ್ಲ ಭಕ್ತರು ಸಹಿತ ಆನಂದ ಪಡಕತ್ತಾರ. ಸಿದ್ಧಾರೂಢಪ್ಪಗಳು ಕಡೀಕ ಎಲ್ಲಾರ್ದು ಮುಗಿದ ಮೇಲೆ ಆ ಹೆಣ್ಮಗಳಂತೆಕ್ ಬರ್ತಾಳ, ಯವ್ವ ನೀನು ತಗೋ ಸಿದ್ಧನ ಪ್ರಸಾದವನ್ನು. ಗೊತ್ತಿಲ್ಲದಂಗೆ ಆ ಮಾಡಿದಾಳ ಆಕಿ ಬಾಯಿ ಒಳಗೆ ಒಂದು ತುತ್ತು ಪ್ರಸಾದವನ್ನು ಹಾಕಿದಾರ. ಮನಸ್ಸಿನೊಳಗಿದ್ದಂಥ ಕೋಪ ಆರಿತು, ಭಾವ ಪಕ್ವಗೊಂಡಿತು, ಕಣ್ಣೀರ ಧಾರೆ ಸುರಿಯಾಕತ್ತು. ಅಪ್ಪನ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಸದ್ಗುರುನಾಥ ನನ್ನನ್ನು ಕ್ಷಮಾ ಮಾಡು, ಯವ್ವ ನೀ ಮಾಡಿದ ಪ್ರಸಾದ ಇನ್ನೂ ಹಂಗೆ ಉಳ್ದೈತೆ ನೋಡ್ವಿ, ನಿನ್ನ ಗಡಿಯಾಗ ಅರ್ಧ ಪ್ರಸಾದ ಹಂಗೆ ಐತೆ ನೋಡು ಅಂತ ಹೇಳಿ ಕರಕಿಗೆ ತೋರಿಸ್ತಾರೆ ಸಿದ್ಧಾರೂಢರು. ಇಂತಹ ಸದ್ಗುರುನಾಥ ಅಪ್ಪ ನಿನ್ನ ಕರುಣೆ ಇರಲಿ. ಜೀವ ಬಿರೋ ಮಠನೂ ಸಹಿತ ನಿನ್ನ ಗುಣಗಾನವನ್ನು ಮಾಡುವ ಶಕ್ತಿಯನ್ನು ಅನುಗ್ರಹಿಸು ಅನುಗ್ರಹಿಸು.